Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಮೊದಲನೇ ಟಿಪ್,
ಬಿಳಿ ಬಟ್ಟೆ ಯೂನಿಫಾರ್ಮ್ ಅಥವಾ ಕಲರ್ ಬಟ್ಟೆ ವಾಶ್ ಮಾಡಬೇಕಾದ್ರೆ ನೋಡಿ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬೇಕು. ವೈಟ್ ಕಲರ್ ಡ್ರೆಸ್ ಯೂನಿಫಾರ್ಮ್ಗಳನ್ನು ಉಜ್ಜಿ ಉಜ್ಜಿ ಸಾಕಾಗ್ತದೆ, ಕಷ್ಟಪಡೋದೇ ಬೇಡ. ಕಲರ್ ಬಟ್ಟೆ ವೈಟ್ ಬಟ್ಟೆಯನ್ನು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಬಟ್ಟೆಯನ್ನು ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬಾರ್ದು. ಜಾಸ್ತಿ ಉಜ್ಜಿದ್ರೆ ಬಟ್ಟೆಯಲ್ಲಿರುವಂಥ ಹೊಳಪೆಲ್ಲ ಹೋಗಿ ಡಲ್ ಥರ ಕಾಣ್ತದೆ. ಬಟ್ಟೆದು ಕೈ ಕಾಲರ್ ಹತ್ರ ತುಂಬ ಕಲೆ ಇರ್ತದೆ. ಮಷಿನಲ್ಲಿ ಹಾಕಿ ಕ್ಲೀನ್ ಮಾಡಿದರೆ ಅದು ಹೋಗುವುದಿಲ್ಲ, ಹಾಗೇನೇ ಇರ್ತದೆ. ಈ ಥರ ಇರುವಂಥ ಬಟ್ಟೆಯನ್ನು ಜಾಸ್ತಿ ಉಜ್ಜದೆ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಬಟ್ಟೆಯನ್ನು ವಾಶ್ ಮಾಡಲಿಕ್ಕೆ ನೀರು ತಗೊಂಡಿದ್ದೀನಿ. ನೀರಿಗೆ 2 ಸ್ಪೂನ್ ಸರ್ಫ್ ಪೌಡರ್, 1 ಸ್ಪೂನ್ ಈನೋ, ನಂತರ ನೀರಿಗೆ ಸ್ವಲ್ಪ ಶಾಂಪು ಹಾಕ್ತಿದ್ದೀನಿ. ಯಾವ ಶಾಂಪು ಸಹ ಹಾಕ್ತದೆ. ಶಾಂಪು ಹಾಕೋದ್ರಿಂದ ಬಟ್ಟೆ ಶೈನಿಂಗ್ ಆಗಿರ್ತದೆ. ನಂತರ ಕಂಫರ್ಟ್ ಹಾಕ್ತಾ ಇದ್ದೇನೆ ಬಟ್ಟೆ ಪರಿಮಳ ಬರಲಿಕ್ಕೆ. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸರ್ಫ್, ಈನೋ, ಶಾಂಪು, ಕಂಫರ್ಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಟ್ಟೆಯನ್ನು ಹಾಕಿ ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಡಬೇಕು. ಈ ಬಟ್ಟೆ ಯೂನಿಫಾರ್ಮ್ ಅಥವಾ ಕಲರ್ ಬಟ್ಟೆ ಆಗಿರ್ಬೋದು, ಜಾಸ್ತಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟಪಡೋದು ಬೇಡ. ಈ ಥರ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅರ್ಧ ಗಂಟೆ ಆದ ನಂತರ ತೋರಿಸ್ತಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕೈ ಹತ್ರ ಕಾಲರ್ ಹತ್ರ ಮಾರ್ಕ್ ಹಾಗೇನಿದ್ರೆ ಜಸ್ಟ್ ಕೈಯಲ್ಲಿ ನೋಡಿ ಈ ಥರ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಹೆಚ್ಚು ಉಜ್ಜೋದು ಬೇಡ, ತಿಕ್ಕುವುದು ಬೇಡ. ನೀರಿಗೆ ಪೌಡರ್ ಹಾಕಿ ಬಟ್ಟೆಯನ್ನು ಹಾಕಿ ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ಕೈಯಲ್ಲಿ ನೋಡಿ ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ತುಂಬ ಚೆನ್ನಾಗಿ ಬಟ್ಟೆ ಕ್ಲೀನ್ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ ಬಟ್ಟೆ. ನಂತರ ಕ್ಲೀನ್ ಆಗಿರುವಂಥ ನೀರಿನಲ್ಲಿ ಬಟ್ಟೆಯನ್ನು ಅದ್ದಿ ಒಣಗಿಸಿದರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನಂತರ ನಾರ್ಮಲ್ ಆಗಿ ಬಟ್ಟೆಯನ್ನು ಹೇಗೆ ವಾಶ್ ಮಾಡ್ತೀರಾ ಹಾಗೆ ವಾಶ್ ಮಾಡಿ ನೀರಿನಿಂದ ಅದ್ದಿ ಹಾಕಿದರೆ ಆಯಿತು, ಬಟ್ಟೆಯನ್ನು ವಾಶ್ ಮಾಡಿ ಒಣಗಿ ಆದ ನಂತರ ತೋರಿಸ್ತಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ.
ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
ನೆಕ್ಸ್ಟ್ ಟಿಪ್, ಈರುಳ್ಳಿಯನ್ನು ತಂದು ನಾವು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ತುಂಬ ದಿನದವರೆಗೆ ಇದು ಫ್ರೆಶ್ ಆಗಿರಬೇಕಾದ್ರೆ ಇದರಲ್ಲಿ ತೇವಾಂಶ ಇರಬಾರ್ದು. ವೇಸ್ಟ್ ಅಂತ ಬಿಸಾಡುವ ತೆಂಗಿನ ಚಿಪ್ಪನ್ನು ನೋಡಿ ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿ ಫಸ್ಟಿಗೆ ನೋಡಿ ಈ ಥರ ತೆಂಗಿನ ಚಿಪ್ಪನ್ನಿಟ್ಟು ನಂತರ ಅದರ ಮೇಲೆ ಈ ಥರ ಈರುಳ್ಳಿಯನ್ನು ಇಡಬೇಕು. ಈ ಥರ ಇಡೋದ್ರಿಂದ ತುಂಬ ದಿನದವರೆಗೆ ಇದು ಫ್ರೆಶ್ ಆಗಿರ್ತದೆ. ಈ ರೀತಿ ಇಡೋದ್ರಿಂದ ತೇವಾಂಶವನ್ನು ತೆಂಗಿನ ಚಿಪ್ಪು ಹೀರ್ಕೊಳ್ತದೆ, ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ. ನೆಕ್ಸ್ಟ್ ಟಿಪ್, ಮನೆಯಲ್ಲಿ ಫಂಕ್ಷನ್ ಇರುವಾಗ ತುಂಬ ಈರುಳ್ಳಿಯನ್ನು ಕಟ್ ಮಾಡಲಿಕ್ಕೆ ಇರ್ತದೆ. ಆವಾಗ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣೆಲ್ಲ ಉರಿ ಬರಲಿಕ್ಕೆ ಶುರು ಆಗ್ತದೆ ನೋಡಿ. ಈ ಥರ ಆಗಬಾರ್ದಾದರೆ ಈರುಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ಮಧ್ಯಭಾಗದಲ್ಲಿ ಕಟ್ ಮಾಡಿ ಇದನ್ನು ಒಂದು ಬೌಲಿನಲ್ಲಿ ನೀರು ಹಾಕ್ಕೊಂಡು 2 ನಿಮಿಷ ಹಾಗೇನೆ ಇಡಿ, ನಂತರ ಈರುಳ್ಳಿಯನ್ನು ಕಟ್ ಮಾಡಬೇಕು. ಈ ಥರ ನೀರಲ್ಲಿ ಹಾಕಿಡೋದ್ರಿಂದ ಈರುಳ್ಳಿಯಲ್ಲಿರುವ ಘಾಟಿನ ಅಂಶ ಎಲ್ಲ ನೀರಿನಲ್ಲಿ ಹೋಗ್ತದೆ. ಈರುಳ್ಳಿಯನ್ನು ಈಸಿಯಾಗಿ ಕಟ್ ಮಾಡ್ಬೋದು, ಕಣ್ಣಿನಲ್ಲಿ ಸ್ವಲ್ಪ ಸಹ ನೀರು ಬರುವುದಿಲ್ಲ.
ನೆಕ್ಸ್ಟ್ ಟಿಪ್, ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆ ಯಾವುದು ಸಹ ಆಗ್ತದೆ. ನಾನಿಲ್ಲಿ ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಟಿಶ್ಯೂ ಪೇಪರಿಗೆ ಸ್ವಲ್ಪ ಬೆಳ್ಳುಳ್ಳಿ, ಲವಂಗ, ಕರಿಮೆಣಸು, ಚಕ್ಕೆ ಇದನ್ನೆಲ್ಲ ಹಾಕಿ ಟಿಶ್ಯೂ ಪೇಪರನ್ನು ನೋಡಿ ಈ ಥರ ಫೋಲ್ಡ್ ಮಾಡಿ ರಬ್ಬರ್ ಅಥವಾ ದಾರದಿಂದ ಟೈಟಾಗಿ ಗಂಟಾಕಿ ನಂತರ ಸೂಜಿಯಿಂದ ಈ ರೀತಿ ಸಣ್ಣ ಸಣ್ಣದಾಗಿ ಹೋಲ್ಸ್ ಮಾಡಿ ಇದನ್ನು ಅಕ್ಕಿ ಸ್ಟೋರ್ ಮಾಡಿಡುವಂಥ ಡಬ್ಬದಲ್ಲಿ ಹಾಕಿ ಇಡಬೇಕು. ಈ ಥರ ಹಾಕಿಡೋದ್ರಿಂದ ಅಕ್ಕಿಯಲ್ಲಿ ಹುಳ ಬರುವುದೇ ಇಲ್ಲ, ತುಂಬ ಟೈಮ್ ಅಕ್ಕಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್, ಸ್ವಿಚ್ ಬೋರ್ಡ್ ನೋಡಿ ಎಷ್ಟೊಂದು ಗಲೀಜಾಗಿದೆ ನೋಡಿ. ಈಸಿಯಾಗಿ ಇದನ್ನು ಕ್ಲೀನ್ ಮಾಡ್ಬೋದು. ಹಲ್ಲು ಉಜ್ಜುವ ಪೇಸ್ಟ್ ಇದ್ದರೆ ಸಾಕಾಗ್ತದೆ. ಕಾಟನ್ ಬಟ್ಟೆ ಅಥವಾ ಕಾಟನ್ ತಗೊಂಡು ಸ್ವಲ್ಪ ಕಾಲ್ಗೇಟ್ ಪೇಸ್ಟನ್ನು ಹಾಕಿ ನೋಡಿ, ಇದರಿಂದ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡುವಾಗ ನೀರು ಹಾಕಿ ಕ್ಲೀನ್ ಮಾಡಬಾರ್ದು. ಕರೆಂಟ್ ಇರ್ತದಲ್ಲ ಬೋರ್ಡ್ನಲ್ಲಿ, ಶಾಕ್ ಹೊಡೆಯುವ ಸಾಧ್ಯತೆ ಇರ್ತದೆ. ಕಾಲ್ಗೇಟ್ ಪೇಸ್ಟ್ ಹಾಕಿ ನೋಡಿ, ಈ ಥರ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡುವಾಗ ಜಾಗ್ರತೆ ಇರಬೇಕು. ಸ್ವಿಚ್ ಬೋರ್ಡನ್ನು ನೋಡಿ ಕ್ಲೀನ್ ಮಾಡಿ ಆದ ನಂತರ ಕಾಟನ್ ಬಟ್ಟೆಯಿಂದ ಕ್ಲೀನ್ ಮಾಡಿ ಒರೆಸ್ತಿದ್ದೇನೆ. ಕ್ಲೀನ್ ಮಾಡಿ ಆದ ನಂತರ ನೋಡಿ ಸ್ವಿಚ್ ಬೋರ್ಡ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕಾಲ್ಗೇಟ್ ಪೇಸ್ಟಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಟಿಪ್ಪು, ತುಂಬಾ ಹಳತ್ತಾಗಿರುವಂಥ ಕಲರ್ ಹೋಗಿರುವಂಥ ಬ್ಯಾಂಗಲ್ಸನ್ನು ನಾವು ಯೂಸ್ ಮಾಡೋದಿಲ್ಲ ನೋಡಿ. ಆ ಬ್ಯಾಂಗಲ್ಸನ್ನು ನೋಡಿ ಈ ಥರ ನಾವು ರೀಯೂಸ್ ಮಾಡ್ಬೋದು. ಮೆಟಲ್ ಇದು ಮತ್ತು ದಪ್ಪ ದಾರ ತಗೊಂಡಿದ್ದೀನಿ ನೋಡಿ, ಈ ಥರ ಟೈಟಾಗಿ ಕಟ್ಟಬೇಕು.
ಈ ಥರ ಮಾಡಿ ಇದನ್ನು ನಾವು ಕಿಚನಿನಲ್ಲಿ ಯೂಸ್ ಮಾಡ್ಬೋದು. ಪಾತ್ರೆ ಇಡುವಂಥ ಸ್ಟ್ಯಾಂಡಿನಲ್ಲಿ ಜಾಗ ಇರಲ್ಲ ನೋಡಿ, ಆವಾಗ ಈ ಥರ ಮಾಡಿ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡೋದಂತ ತೋರಿಸ್ತೀನಿ ನೋಡಿ.
ಈ ಥರ ನೋಡಿ ನೆಕ್ಸ್ಟ್ ದಾರದಿಂದ ಟೈಟಾಗಿ ಕಟ್ಟಬೇಕು ನೋಡಿ. ಇದರಲ್ಲಿ ನಾವು ಸೌಂಟು ಲೋಟ ಎಲ್ಲ ಇಡಲಿಕ್ಕೆ ಯೂಸ್ ಮಾಡ್ಬೋದು. ಕಿಚನಿನಲ್ಲಿರುವಂಥ ಪಾತ್ರೆ ಇಡುವ ಸ್ಟ್ಯಾಂಡಿನಲ್ಲಿ ಜಾಗ ಇಲ್ಲದಿದ್ದಾಗ ನೋಡಿ ಈ ಥರ ಮಾಡಿ ನಾವು ಕಿಚನಿನಲ್ಲಿ ಇಡ್ಬೋದು ನೋಡಿ, ಸೌಂಟೆಲ್ಲ ಇಡ್ಬೋದು. ಕಿಚನಿನಲ್ಲಿ ನೋಡಿ ಈ ಥರ ನೇತಾಕಿಟ್ರೆ ಇದರಲ್ಲಿ ಸ್ಪೂನ್ ಎಲ್ಲ ಇಡ್ಬೋದು ನೋಡಿ, ಎಷ್ಟು ಚೆಂದ ಕಾಣ್ತದೆ ನೋಡಿ. ಕಿಚನಿನಲ್ಲಿ ಸ್ಪೂನ್ ಇಡಲಿಕ್ಕೆ ಸ್ಟ್ಯಾಂಡ್ ಇಲ್ಲ ಅಂದಾಗ, ಅಥವಾ ಸ್ಟ್ಯಾಂಡ್ ಇರ್ತದೆ, ಪಾತ್ರೆ ಸ್ಟ್ಯಾಂಡ್ ಇರ್ತದೆ, ಸ್ಟ್ಯಾಂಡಿನಲ್ಲಿ ಸ್ಪೂನ್ ಎಲ್ಲ ಇಡಲಿಕ್ಕೆ ಜಾಗನೇ ಇರಲ್ಲ. ಆವಾಗ ನೋಡಿ ಈ ಥರ ಮಾಡಿ ಕಿಚನಿನಲ್ಲಿ ನೇತು ಹಾಕಿ ಇಡ್ಬೋದು ನೋಡಿ.
ಕಿಚನ್ ಟವಲನ್ನು ಇಡ್ಬೋದು ನೋಡಿ. ಈ ಥರ ಒಂದೇ ಕಡೆ ಕಿಚನ್ ಟವಲ್ ಸಿಗ್ತದೆ.
ಕಲರೆಲ್ಲ ಹೋಗಿರ್ತದೆ ನೋಡಿ, ಅದನ್ನು ನಾವು ವೇಸ್ಟ್ ಅಂತ ಸೈಡಿಗೆ ಇಟ್ಟಿರ್ತೀವಿ ನೋಡಿ. ಅದನ್ನು ಈ ಥರ ಸ್ಟ್ಯಾಂಡ್ ಥರ ಸಹ ನಾವು ಕಿಚನಿನಲ್ಲಿ ಯೂಸ್ ಮಾಡ್ಬೋದು. ಹ್ಯಾರಿಗೆ ಹಾಕುವ you pin ಇದೆ ನೋಡಿ, ಅದನ್ನು ಸಹ ರೀಯೂಸ್ ಮಾಡ್ಬೋದು. ಅದರ ಕಲರ್ ಹೋಗಿದೆ ಅಂತ ನಾವು ಅದನ್ನು ಯೂಸ್ ಮಾಡೋದೇ ಇಲ್ಲ. ಒಂದು ಹ್ಯಾಂಗರ್ ತಗೊಂಡಿದ್ದೇನೆ, 5 ಯು ಪಿನ್ನನ್ನು ತಗೊಂಡಿದ್ದೇನೆ ನೋಡಿ. ಯು ಪಿನ್ನನ್ನು ಹ್ಯಾಂಗರಿಗೆ ಹಾಕಿ ನೋಡಿ, ಒಂದು ಸೈಡಲ್ಲಿ ನೋಡಿ ಈ ಥರ ಒಂದು ಸೈಡ್ ಮೇಲೆ ಮಾಡಬೇಕು ಹುಕ್ಕು ಥರ. ನಂತರ ನೋಡಿ ಈ ಥರ ರೌಂಡ್ ಮಾಡಬೇಕು. ಈ ಥರ ಮಾಡಿದರೆ ಇದು ಟೈಟ್ ಆಗ್ತದೆ, ಬೀಳುವುದಿಲ್ಲ. ನಾನಿಲ್ಲಿ 5 ಯು ಪಿನ್ನನ್ನು ನೋಡಿ ಈ ಥರ ಮಾಡಿದ್ದೇನೆ. ಇದರಲ್ಲಿ ನೋಡಿ ನಾವು ಈ ಥರ ಸೌಂಟು ಕತ್ತರಿ ಇಡಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಕಿಚನಿನಲ್ಲಿ ಸ್ಟ್ಯಾಂಡ್ ಥರ ಸಹ ರೀಯೂಸ್ ಮಾಡ್ಬೋದು. ಕಿಚನಿನಲ್ಲಿ ಸ್ಪೂನ್ ಎಲ್ಲ ಇಡುವ ಸ್ಟ್ಯಾಂಡ್ ಇಲ್ಲದಿದ್ದಾಗ, ಸ್ಟ್ಯಾಂಡ್ ಇದ್ದು ಅದರಲ್ಲಿ ಜಾಗ ಇಲ್ಲದಿದ್ದಾಗ ನೋಡಿ ಈ ಥರ ಮಾಡಿ ನಾವು ಇದರಲ್ಲಿ ಚಿಕ್ಕ ಚಿಕ್ಕ ಸ್ಪೂನ್ ಎಲ್ಲ ಇಡ್ಬೋದು.
ನೆಕ್ಸ್ಟ್ ಟಿಪ್, ಮನೆಯಲ್ಲಿ ಇಲಿ ಇದ್ದರೆ ತುಂಬಾ ಗಲೀಜು ಮಾಡ್ತಾ ಇರ್ತದೆ. ಇಲಿಗಳು ಕಚ್ಚದ ವಸ್ತೇ ಇಲ್ಲ. ಕಿಚನಿನಲ್ಲಿ ತರಕಾರಿ ಆಗಿರ್ಬೋದು ಎಲ್ಲವನ್ನು ಇದು ಕಚ್ಚಿ ಕಚ್ಚಿ ಹಾಳು ಮಾಡ್ತದೆ ನೋಡಿ. ತುಂಬಾ ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಒಂದು ಪ್ಲೇಟಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿದ್ದೇನೆ, ಅಥವಾ ಕಡಲೆ ಹಿಟ್ಟಿದ್ರೆ ಕಡಲೆ ಹಿಟ್ಟು ಸಹ ಆಗ್ತದೆ. ಒಂದು ಎಕ್ಸ್ಪೈರಿ ಡೇಟ್ ಆಗಿರುವಂಥ ಟ್ಯಾಬ್ಲೆಟನ್ನು ಪುಡಿ ಮಾಡಿ ಹಾಕ್ತಿದ್ದೇನೆ. ಒಂದು ಸ್ಪೂನ್ ಬೇಕಿಂಗ್ ಸೋಡಾ. ಫಸ್ಟಿಗೆ ನೀರು ಹಾಕದೆ ಚೆನ್ನಾಗಿ ಮಿಕ್ಸ್ ಮಾಡಿ, ನಂತರ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಚಿಕ್ಕ ಚಿಕ್ಕ ಉಂಡೆ ಮಾಡಬೇಕು. ಎಷ್ಟು ಉಂಡೆ ಬೇಕು ನೋಡಿ ಅಷ್ಟು ಉಂಡೆ ಮಾಡಿ, ಎಲ್ಲಿಂದ ಇಲಿ ಬರ್ತದೆ ನೋಡಿ ಅಲ್ಲಿ ಈ ಉಂಡೆಯನ್ನು ಇಡಬೇಕು. ಮನೆಯಲ್ಲಿ ಇಲಿ ಜಿರಳೆ ಇದ್ದರೆ ಈ ಹೋಮ್ ರೆಮಿಡಿಯನ್ನು ಮಾಡಿ ಇಡಿ. ಎಲ್ಲಿ ಎಲ್ಲ ಜಾಸ್ತಿ ಜಿರಳೆಗಳೆಲ್ಲ ಓಡಾಡ್ತಾ ಇರ್ತದೆ ನೋಡಿ ಅಲ್ಲಿ ಈ ಹೋಮ್ ರೆಮಿಡಿಯನ್ನು ಮಾಡಿ ಇಡಬೇಕು. ಎಲ್ಲಿ ಇಲಿ ಜಿರಳೆಗಳ ಕಾಟ ಜಾಸ್ತಿ ಇದೆ ನೋಡಿ ಆ ಜಾಗದಲ್ಲಿ ಈ ಥರ ಉಂಡೆ ಮಾಡಿ ಪೇಪರ್ನ ಮೇಲೆ ಇಡೋದ್ರಿಂದ ಮತ್ತೆ ಇಲಿ ಬರೋದಿಲ್ಲ. ಗೋಧಿಟ್ಟು ಇಲಿಗೆ ತುಂಬಾ ಇಷ್ಟ. ಎಕ್ಸ್ಪೈರಿ ಡೇಟ್ ಆಗಿರುವ ಟ್ಯಾಬ್ಲೆಟ್ ಹಾಕಿರೋದ್ರಿಂದ ಇದು ತಿಂದ ತಕ್ಷಣ ಇಲಿ ಸತ್ತೋಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.